ಪ್ರತಿನಿತ್ಯ ದಾಸೋಹ ನಡೆಯುತ್ತೆ.
ಒಂದು 500ರಿಂದ 600 ಜನ ಅಯ್ಯಪ್ಪನಿಗೆ ನಮ್ಮ
ಸ್ವಾಮಿಯೇ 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 ಸ್ವಾಮಿಯೇ
ಒಂದು 5 ನಿಮಿಷ ಜಂಪ ಆ ಕಡೆ.
ಸ್ವಾಮಿಯೇ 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 ಸ್ವಾಮಿಯೇ
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ.
ಓಂ ಸ್ವಾಮಿಯೇ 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 ಅಯ್ಯಪ್ಪ.
ಶರಣಮಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದೀವಪ್ಪ.
ಅಯ್ಯಪ್ಪ.
ಕರ್ಕಾಳಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ವೀರನೇ.
ವೀರಮಣಿ ಕಂಠನೇ.
ವೀರಮಣಿ ಕಂಠನೇ.
ವಿಲ್ಲಾಳಿ ವೀರನೇ.
ರಾಜಾಧಿರಾಜನೇ.
ರಾಜಕುಮಾರನೇ.
ರಾಜಕುಮಾರನೇ.
ರಾಜಾಧಿರಾಜನೇ.
ಗುರುವಿನ್ ಗುರುವೇ.
ಗುರುವಾಯೂರಪ್ಪನೇ.
ಗುರುವಾಯೂರಪ್ಪನೇ.
ಗುರುವಿನ್ ಗುರುವೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ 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 ಸ್ವಾಮಿಯೇ
ಸಣ್ಣ ಎತ್ಕೊಡ್ರಿ. ವಿಜಯಸ್ವಾಮಿ.
ಸ್ವಾಮಿಯೇ.
ಉಂಡಿ ಕಾಸು ಹಾಕೋರು ಕೈಲಿ ಇಟ್ಕೊಳ್ಳಿ ಸ್ವಾಮಿ, ಉಂಡಿ ಕಾಸು ಹಾಕೋರು ಕೈಲಿ ಇಟ್ಕೊಂಡಿರಿ.
ಅದನ್ನ ಇಟ್ರಿ ಫಸ್ಟು.
ಬಿಸಿನೀರು ತುಪ್ಪ ಒಂಚೂರು ಬಿಸಿ ಮಾಡಬೇಕು, ಗಟ್ಟಿ ಇದೆ.
ಸ್ವಾಮಿಯೇ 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 ಸ್ವಾಮಿಯೇ. ಅಚ್ಚನ್ ಕೋಯಿಲರಸೇ ಶ್ರೀಧರ್ಮ ಶಾಸ್ತಾವೇ ಬಾಲಕನೇ ಕಾವಿಲಯ್ಯನೇ ಆಶ್ರಿತ ವತ್ಸಲನೇ ಆನಂದ ಚಿತ್ತನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಸತ್ಯಮಾನ ಪೊನ್ನು 18 ಪಡಿ ಮೇಲ್ ವಾಳುವವನೇ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಆಶ್ರಿತ ವತ್ಸಲನೇ ಆನಂದ ಚಿತ್ತನೇ ಅಪ್ಪನೇ ತಿರುಮಗನೇ ಸ್ವಾಮಿಯೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಸತ್ಯಮಾನ ಪೊನ್ನು 18 ಪಡಿ ಮೇಲ್ ವಾಳುವವನೇ ಓಂ ಸ್ವಾಮಿಯೇ ಶಬರೀಶನೇ ಸಂಹಾರನೇ ಸ್ವಾಮಿಯೇ ಮೋಹಿನಿ ಸುತನೇ.
ಓಂ ಸ್ವಾಮಿಯೇ, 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 ಓಂ ಸ್ವಾಮಿಯೇ.
ಎಲ್ಲ ಅಯ್ಯಪ್ಪ ಭಕ್ತರಿಗೆ ಈ ಮೂಲಕ ನಾನು ಪ್ರಾರ್ಥಿಸುವುದೇನೆಂದರೆ, ಸುಮಾರು ನಮ್ಮದು 60 ವರ್ಷದ ಇತಿಹಾಸ ಇರೋ ಈ ಅಯ್ಯಪ್ಪ ಸ್ವಾಮಿ ದೊಡ್ಡ ಮಠ. ಇದು ಮುಂಚೆ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ರು. ಏನು ಈ ಮಠಕ್ಕೆ ಸುಮಾರು ಸಾವಿರಾರು ಜನ ಭಕ್ತಾದಿಗಳಿದ್ದಾರೆ. ಇವತ್ತು ಒಂದು 500ರಿಂದ 600 ಜನದ ಮೇಲೆ ನಮ್ಮದು ಇರುಮುಡಿ ಆಗುತ್ತೆ. ಈ Tiptur ತಾಲೂಕಿಗೆ ಇದು ಸುಮಾರು 60 ವರ್ಷದ ಇತಿಹಾಸ ಇರುವಂಥ ಮಠ. ಇಲ್ಲಿ ಪ್ರತಿನಿತ್ಯ 3 ತಿಂಗಳು ದಾಸೋಹನು ಪ್ರತಿನಿತ್ಯ ದಾಸೋಹ ನಡೆಯುತ್ತೆ. ಏನು ನಾವು ಈ ಒಂದು 15 ಕುಂಟೆ ಜಾಗನ 6 ತಿಂಗಳಲ್ಲಿ ಪರ್ಚೇಸ್ ಮಾಡಿ ದೇವಸ್ಥಾನನ ಕಟ್ಟಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನ ಮಾಡಿದ್ದೀವಿ. ಇವತ್ತು ಇರುಮುಡಿ ಕಟ್ಕೊಂಡು ಒಂದು ಎಷ್ಟು ಜನ, 500ರಿಂದ 600 ಜನ ಹೋಗ್ತಾ ಇದ್ದಾರೆ.
500ರಿಂದ 600.
ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ಸ್ವಾಮಿಯೇ ಶರಣಮಯ್ಯ.
ನಿಮ್ಮ ಹೆಸರು?
ನಾನು ಈ ಮಠದ ಖಜಾಂಚಿ ಶಿವಶಂಕರ್ ಅಂತ.
ಸ್ವಾಮಿ, ನಾವು Tiptur ಶ್ರೀ ಅಯ್ಯಪ್ಪ ಸ್ವಾಮಿ ದೊಡ್ಡ ಮಠ ಸುಮಾರು ಒಂದು 50ರಿಂದ 60 ವರ್ಷದಿಂದ ಈ ಮಠ ನಡ್ಕೊಂಡ್ ಬರ್ತಾ ಇದೆ. ಈ ವರ್ಷ ಇಲ್ಲಿ ನಾವು ಸ್ವಂತ ಒಂದು 15 ಗುಂಟೆ ಜಾಗ ತಗೊಂಡು ಇಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಮಂಡಳಿ, ಗಣಪತಿ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ ಒಂದು ನಿರ್ಮಾಣ ಮಾಡಿ ಈಗ 48 ದಿವಸದ ರಥವನ್ನು ಇವತ್ತು 8ನೇ ತಾರೀಕಿಗೆ ನಮ್ಮ ಎಲ್ಲರೂ ರಥವನ್ನು ಮುಗಿತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಸಂಕ್ರಾಂತಿ ಹಬ್ಬದ ಒಂದು ಮಕರ ಸಂಕ್ರಾಂತಿಗೆ ಇವತ್ತು ಏನೆಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರುಗಳೆಲ್ಲ ಇವತ್ತು ತೆರಳ್ತಾ ಇದೀವಿ. ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಅಯ್ಯಪ್ಪನ ಪ್ರಾರ್ಥಿಸ್ಕೊಂಡು ಸುಮಾರು ಇವತ್ತಿಂದ ಒಂದು 500ರಿಂದ 600 ಜನ ಅಯ್ಯಪ್ಪ ಸ್ವಾಮಿ ನಮ್ಮ ದೊಡ್ಡ ಮಠದಿಂದ ಹೊರಟಿದ್ದೀವಿ. ನಮ್ಮ Tiptur ತಾಲೂಕಲ್ಲಿ ಇವತ್ತು ಹೆಚ್ಚು ಕಮ್ಮಿ 1,500ರಿಂದ 2,000 ಜನ ಹೊರಟವ್ರೆ. ಹೈಯೆಸ್ಟ್ ನಮ್ಮ Tiptur ಮಠದಲ್ಲೇ ನಾವೇ ಒಂದು 500ರಿಂದ 600 ಜನ ಇಲ್ಲಿ ಇರುಮುಡಿ ಆಗ್ತಾ ಇದೆ. ಹಂಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊಂತ ಸ್ವಾಮಿ ಶರಣಮಯ್ಯಪ್ಪ.